ಇವ್ರಿಗೆ ಮಂದಿ ಬಗ್ಗೆ ಮಾತಾಡ್ತಾರಲ್ಲ, ಇವ್ರಿಗೆಲ್ಲ ಏನ್ ಅನ್ಬೇಕು ಅಂತ ನೋಡ್ ನಾನು. ಹ್ಮ್, ಆನೆಯ ಜರೆದು ಕೋಣವ ನೇರಿದಡೆ ಆರೆನು ಮಾಡುವರು, ಕಸ್ತೂರಿ ಬಿಟ್ಟು ಕೆಸರು ಪೂಸಿದಡೆ ಆರೇನು ಮಾ
ಏ ಸಾವಿತ್ರಿಬಾಯಿ, ನೀವು ಊರ ನಡ್ಸೋ ಕಾರ್ಬಾರ್ ನಿಲ್ಸಿದ್ರ ಬರಬರ ಐತಿ.
ಏ ಸಾವಿತ್ರಿಬಾಯಿ, ಈ ಜಾಗ ದಾಟಿ ಒಂದ್ ಹೆಜ್ಜೆ ಮುಂದಿಟ್ರು ಆಗೋ ಪರಿಣಾಮನೇ ಬ್ಯಾರೆ ಆಗ್ತದ ನೋಡ್ ಮತ್ತ.
ಬಗೀರ್ಲ ಸಗಣಿ ಹೇಳಿದ್ರ ಹಂಗ ಮುಂದುಂಟ. ಬರ್ರೋ ಬರ್ರೋ.
ನಿಮ್ ಬಾಯಾಗ ಹುಳ ಬೀಳ್ತಾವ, ನಿಮ್ ಬಾಯಾಗ ಹುಳ ಬೀಳ್ತಾವ. ನರಕಕ್ಕೆ ಹೋಗಿರಿ, ಪಾಪ ಕೂಪಕ್ಕೆ ಹೋಗಿರಿ, ಸತ್ಯನಾಶ ಹಾಕಿರಿ, ಸಾಯ್ತೀರಿ. ನಿಮ್ಮನ್ನ ಬಿಡಂಗಿಲ್ಲ ನಾನು, ನಿಮ್ಮನ್ನ ಕೊಂದೇ ಬಿಡ್ತೇನೆ. ಅಕ್ಕ, ಅಕ್ಕ, ಏ, ನಿಮ್ಮನ್ನ ಕೊಲ್ತೇನೆ, ನಿಮ್ಮನ್ನ ಬಿಡಂಗಿಲ್ಲ. ಅಕ್ಕ, ಸಗಣಿ ಉಗಿತೇನೆ, ಸಗಣಿ ಉಗಿತೇನೆ, ಸಗಣಿ ಉಗಿತೇನೆ.
अम्मी एक साड़ी देना।
साड़ी क्यों बेटे, कहाँ जा रहे हो?
ऐकलं का तुम्ही? ಗೋವಿಂದರಾವ್ ಸಸಿಗೆ ಸಗಣಿ ಒಗ್ದಾರಂತ.
ಸಾವಿತ್ರಿಗೆ ಹೋಗಿ ಸಗಣಿ ಅವ್ರ ಬಾಯಾಗ ಹೋಗಿಬೇಕಿತ್ತು.
ಸಾವಿತ್ರಿಬಾಯಿನ ತಡಿಲಿಕ್ಕೆ ಆಗದೆ ಹಿಂಗೆಲ್ಲ ಮಾಡ್ಯಾರ. ಇದ್ರ ಹಿಂದ ಮಾತನ್ ದೊಡ್ಡ ಅದಾನ. ಹಂಗೇನು ಧರ್ಮಬಾಯಿರ್ ಕೆಲಸ ಮಾಡಿದ್ರ ಹಂಗ ಆಗೋದು.
ಭಾಳ ಅಂದ್ರೆ ಏನ್ ಮಾಡ್ಯಾರ? ಮನಿ ಬಿಟ್ಟು ಹೊರಗೆ ಹಾಕ್ಯಾರ. ಹಾಕ್ಲಿ, ನಾನು ಸಾವಿತ್ರಿಬಾಯಿ ಕಡೆ ಕಲೀಲಿಕ್ಕೆ ಹೋಗ್ತೀನಿ. ಗಂಡನ್ ತಾಟ್ನ ಹುಳಾಗಿ ಸಾಯ್ವಲ್ನಕ್ಕ.
ಬಾಯ್ಕ ಮಂಟ್ಲೇತರ್ ಕುತ್ರ ಸಮಜಿತ್ ಕಾಯ್.
ಆಯಿ ಸಾವಕಾಶ ಮಾತಾಡ್ರಿ, ಯಾರ ಕೇಳಿಸ್ಕೊಂಡ್ರೆ?
ಕೇಳಿಸ್ಕೊಂಡ್ರೆ ಕೇಳಿಸ್ಕೊಳ್ಳಿ ಬಿಡು, ಏನಾತು.
ವಿಮೃಶ್ಯೈತದಶೇಷೇಣ ಯಥೇಚ್ಛಸಿ ತಥಾ ಕುರು. ನಾಳಿಂದ ಸಾಲಿಗೆ ಹೋಗೋ ಮುಂದ ಯಾರನ್ನಾರೇ ಜೋಡಿ ಕರ್ಕೊಂಡು ಹೋಗೋದು ಚಲೋ.
ಯಾಕ?
ಇಂದಾದ ನಾಳಾಗುದಿಲ್ಲ ಅಂತ ಖಾತ್ರಿ ಏನದ?
ಹ್ಮ್ ಇದಕ್ಕೆಲ್ಲ ನಾ ಅಂಜುವಕಿ ಅಲ್ಲ, ತಪ್ಪ ಅವ್ರದ್ದು. ನಾ ಯಾಕೆ ಅಂಜಬೇಕು?
ವಾತಾವರಣ ಸೂಕ್ಷ್ಮದ, ಪ್ರವಾಹದ ವಿರುದ್ಧ ದಿಕ್ಕಿಗೆ ಈ ಸಾವಿರ ಯುಕ್ತಿಯಿಂದ ಕೆಲಸ ಸಾಧಿಸ್ಬೇಕಾಗ್ತದ. ನಾವು ಸ್ವಲ್ಪ ಕಾದು ನೋಡೋಣ.
ಇದ್ರ ಕಾದು ನೋಡೋದು ಏನೈತಿ ಭಯ್ಯ? ನಮ್ಮ ಬಾವಿ ಉಸಾಬರಿಗೆ ಯಾರ ಬರ್ಲಿ, ಅವ್ರ ಕಾಲು ಮುರಿದು ಕೈಮ ಕೈಮ ಮಾಡ್ತೀನಿ.
ಶಿವ
ಇದು ಸಮಸ್ಯೆಗೆ ಪರಿಹಾರ ಅಲ್ಲಪ್ಪ, ಬದಲಿಗೆ ಇದು ಸಮಸ್ಯೆ ಹುಟ್ಟಾಗ್ತದ.
ಸೇಠ್ಜಿ, ಅವ್ರು ಎಷ್ಟು ದಿನ ಮೆರಿತಾರೋ ಮೆರೀಲಿ, ಅವ್ರ ಬುಟ್ಟಿಯಾಗಿನ ಶಗಣಿ ಖಾಲಿ ಆಗ್ತದ ವಿನಃ ನನ್ನ ನಿರ್ಧಾರ ಬದಲಾಗಂಗಿಲ್ಲ.
ಏ ಸಾವಿತ್ರಬಾಯಿ, ಸಗಣಿ ಒಗದರ ಸೀರೆನ ಉಟ್ಕೊಂಡ್ ಬರ್ತಿಗೆ.
ಅಮ್ಮಿ,
ಫಾತಿಮಾ, ನೀ ಯಾಕೆ ಬಂದಿಲ್ಲಿ?
ಅಪ್ಪಜ ನಿಮ್ಮಿಂದ ಹೋಗು ಅಂತ ಹೇಳಿದ್ರು.
ಕಲ್ಲಾಗ ಹೊಡಿತೀರಿ? ಸಗಣಿ ಸಗಣಿ ಹೊಡಿತೀರಿ? ಹಾ, ಹೊಡಿತೀರಿ? ಹೋಗ್ರಿ. ಹಾ, ಎಲ್ಲಿ ಹೊಂಟಿಯ ನೀನು? ನೀನು ಹೊಡಿತೀಯ? ಅಲ್ಲಿ ಹೊಡಿತಿ? ಫಾತಿಮಾ.
ಇದು ಅತಿ ಆತು. ಇಷ್ಟು ದಿನ ನಾವೆಲ್ಲರೂ ಸುಮ್ಮನೆ ಇದ್ದಿದ್ದ ಈಗ ನಮ್ ತಪ್ಪಾಗ್ಯದ. ಅದಕ್ಕ ಅವ್ರು ಬಹಿಷ್ಕಾರ ಹಾಕಿದ್ದು.
ಸುಮ್ನಿರಿ ಸುಮ್ನಿರಿ, ಇವ್ರು ವಿಚಾರ ಮಾಡ್ಲಿಕ್ಕಂತನ ಪೈಠಣದಿಂದ ಬಂದಿನ್ನ. ನಿಮ್ಮಿಂದಾಗಿ ಎಲ್ಲ ಬ್ರಾಹ್ಮಣರು ತಲಿ ಕೆಳಗ ಹಾಕೋಂಗಾಗ್ಯದ.
ಜ್ಯೋತಿಬಾ ಪೋಲೆಗೆ ವಾಡೆದಾಗ ಆಶ್ರಯ ಕೊಟ್ಟಿದ್ದಲ್ದನ ಸಾಲಿ ತೆಗ್ಯಾಕ ಜಾಗನೂ ಕೊಟ್ಟಿ.
ಇದು ಧರ್ಮದ್ರೋಹ ಅಲ್ಲೇನ?
ಹೌದು ಹೌದು.
ನಾ ಹಾಗಂತ ಅನ್ಕೊಂಡಿಲ್ಲ.
ನೀ ಹಂಗ ಅನ್ಕೊಂಡಿಲ್ಲ ಅಂದ್ರೆ ಏನಾತ? ಧರ್ಮಶಾಸ್ತ್ರ ಪ್ರಕಾರ ಶೂದ್ರಿಗೆ ವಿದ್ಯೆ ಕಲಿಯೋ ಅಧಿಕಾರ ಇಲ್ಲ. ಜ್ಯೋತಿಬಾ ಶೂದ್ರಲ್ಲೇನ?
ಜ್ಯೋತಿಬಾ ಶೂದ್ರ ಖರೆ, ಅವ ನಿಮಗಿಂತ ಹೆಚ್ಚಿಗೆ ಶಾಸ್ತ್ರಾಧ್ಯಯನ ವೇದಾಧ್ಯಯನ ಮಾಡ್ಯಾನ.
ನಾವ್ ಹೇಳೋದು ಅದನ್ನ, ಶೂದ್ರರಿಗೆ ಆ ಅಧಿಕಾರ ಇಲ್ಲ ಅಂತ. ಶೂದ್ರ ನಿತ್ಯ ನಾರ್ಕಿ, ಅವಂಗ ಸ್ವರ್ಗಾನೂ ಇಲ್ಲ ಮೋಕ್ಷಾನೂ ಇಲ್ಲ.
ಶೂದ್ರರು ದಮನಿತರು ಆಧ್ಯಾತ್ಮಿಕ ಅಧ್ಯಯನ ಮಾಡಬಹುದು ಅಂತ ಹೇಳಿ ಜ್ಞಾನೇಶ್ವರರು ಹೇಳಿದಾರ. ಅದು ನಿಮಗೆ ಗೊತ್ತದ ಅಂತ ತಿಳ್ಕೊಂಡಿದ್ದೀನಿ.
ಅಲ್ಲ, ಅದು ಕೇವಲ ಬ್ರಾಹ್ಮಣರ ಹಕ್ಕು. ಆ ಕಾರಣಕ್ಕಾಗಿ ಅವರು ಜಗದ್ವಂದರು. ಬ್ರಾಹ್ಮಣ ಸಂಹಿತೆ ಸ್ಪಷ್ಟವಾಗಿ ಹೇಳಿದೆ, ದೈವಾಧೀನಂ ಜಗತ್ಸರ್ವಂ ಮಂತ್ರಾಧೀನಂ ದೈವತಂ ತನ್ಮಂತ್ರಂ ಬ್ರಾಹ್ಮಣಾಧೀನಂ ಬ್ರಾಹ್ಮಣೋ ಮಮ ದೈವತಂ ಅಂತ. ಅಂದ್ರ ಜಗತ್ತು ದೇವರ ಅಧೀನ, ದೇವರು ಮಂತ್ರಗಳ ಅಧೀನ, ಮಂತ್ರಗಳು ಬ್ರಾಹ್ಮಣರ ಅಧೀನ. ಆದ್ದರಿಂದ ಬ್ರಾಹ್ಮಣರು ದೇವರು.
ಇರಬಹುದು ಶಾಸ್ತ್ರಿಗಳೇ, ನಾನು ನಿಮ್ಮನ್ನು ಅಪಮಾನ ಮಾಡಲಿಕ್ಕೆ ಮಾತಾಡ್ತಾ ಇಲ್ಲ. ಕ್ಷುಲ್ಲಕತನ ತೋರಿದ ಬ್ರಾಹ್ಮಣರ ಬಗ್ಗೆ ಮಾತಾಡ್ತಾ ಇದ್ದೇನೆ. ಅಶ್ಯಂನೇವ ಗಜಂನೇವ ವ್ಯಾಘ್ರೇವ ನೈವ ಚ ಅಜಾಪುತ್ರೋ ಬಲಿರ್ಧಾತ ದುರ್ಬಲ ಘಾತಕ ಅಂತ ಹೇಳಿದ್ದು ನೀವು ಅಬಲರನ್ನೇ ಗುರಿಯಾಗಿಸಿ ಇಟ್ಟುಕೊಂಡು ತುಳಿತಾ ಇರೋ ಸಂಕೇತ ಅಲ್ಲೇನು? ಕುದುರೆ ಬಲಿ ಕೊಡಂಗಿಲ್ಲ, ಆನೆ ಬಲಿ ಕೊಡಂಗಿಲ್ಲ, ಹುಲಿ ಹತ್ರ ಹೋಗೋ ಧೈರ್ಯ ನಿಮಗಿಲ್ಲ. ದೇವ್ರು ಕೂಡ ಕೇಳೋದು ದುರ್ಬಲರಾದ ಆಡಿನ ಮರಿಯನ್ನ. ಹಾಗ ನೀವು ತಿಳಿದದ್ದು ದುರ್ಬಲರಾದ ಶೂದ್ರರನ್ನೇ ಅಲ್ಲೇನು?
ಶೂದ್ರರಿಗೆ ಅಕ್ಷರಾಭ್ಯಾಸ ಮಾಡಲಿಕ್ಕೆ ಸಹಾಯ ಮಾಡಿದ್ರೆ ಬ್ರಹ್ಮಹತ್ಯೆ ಮಾಡಿದಷ್ಟ ಮಹಾಪಾಪ ಅಂತ ನೂರಾರು ಪಾಪಗಳನ್ನ ದಿನನಿತ್ಯ ಮಾಡ್ತಿಲ್ಲ. ಅದಕ್ಕೆ ಹೇಳ್ತೀರಿ ನೀವು?
ನಾವು ಪಾಪ ಮಾಡಿದಿರೋದು ಕ್ಷಮ್ಯ. ನಮ್ಮ ಪೂರ್ವಜರಾದ ವ್ಯಾಸ, ಮಾರ್ಕಂಡೇಯ, ಅಗಸ್ತ್ಯ, ದೂರ್ವಾಸ, ಕಶ್ಯಪ, ಕೌಂಡಿಲ್ಯ ಇವರೆಲ್ಲ ಮಹಾ ತಪಸ್ಸುಗಳಲ್ಲೇನ? ನಾವೆಲ್ಲ ಅವ್ರ ಮುಂದಿನ ಕೊಂಡಿಗಳಿದ್ದೀವಿ. ಹಾಗಾಗಿ ನಾವ್ ಏನ್ ಮಾಡಿದ್ರು ಅದು ಪಾಪ ಅಲ್ಲ.
ಬರೋಬ್ಬರಿ ಹೇಳಿದ್ರಿ ಶಾಸ್ತ್ರಿಗಳೇ. ನೀವು ಹೇಳಿದ ವ್ಯಾಸ ಬೆಸ್ತರವಳ ಮಗ, ಮಾರ್ಕಂಡೇಯ ಹುಟ್ಟಿದ್ದು ಚಾಂಡಾಲಿಯ ಗರ್ಭದಲ್ಲಿ, ಅಗಸ್ತ್ಯ ಬೇಡರವನು, ದುರ್ವಾಸ ಚಮ್ಮಾರ, ಕಶ್ಯಪ ಕಮ್ಮಾರನಾಗಿದ್ರ ಕೌಂಡಿಲ್ಯ ಕ್ಷೌರಿಕನಾಗಿದ್ದ. ಇವೆಲ್ಲ ನಿಮ್ಗೆ ಗೊತ್ತದ ಅಂತ ಅನ್ಕೊಂಡಿದ್ದೀನಿ.
ಥೂ, ನೀನು ಪಾಖಂಡಿ. ಇದು ಇತಂಡವಾದ. ಇಲ್ಲಿ ವಿಚಾರಣೆ ಮಾಡೋದ್ರಿಂದ ಯಾವ ಅರ್ಥನೂ ಇಲ್ಲ.
ಶಾಸ್ತ್ರಿಗಳೇ, ನಾನು ಧರ್ಮ ವಿರೋಧಿ ಕೆಲಸ ಮಾಡಿಲ್ಲ, ಇದು ತ್ರಿವಾರ ಸತ್ಯ.
ಆ ನೀಚ ಹೆಂಗಸು ಸಾವಿತ್ರಿಬಾಯಿಗೆ ಆಶ್ರಯ ಕೊಟ್ಟದ್ದು ತಪ್ಪಲ್ಲೇನು? ಮನುಸ್ಮೃತಿಯೊಳಗ ಸ್ಪಷ್ಟವಾಗಿ ಹೇಳಿದ, ನ ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತಿ ಅಂತ. ಹೆಂಗಸು ಗಂಡಸಿನ ಸ್ವತ್ತು.
ಕ್ಷಮಿಸಿ, ಅದೇ ಮನು ಯತ್ರ ಪೂಜ್ಯಂತೆ ನಾರಿ ತತ್ರ ರಮಂತೆ ದೇವತಾ ಅಂತ ಹೇಳಿದ್ದನ್ನ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಚಾಲ್ತಿಯೊಳಗೆ ತಂದಿರಿ.
ನೋಡಿ, ಕಡಿದಾಗ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಹೆಂಗಸರು ಅಕ್ಷರಗಳನ್ನು ಮುಟ್ಟಿದ್ರೆ ಅವು ಹುಳುಗಳಾಗಿ ಬಂದು ಗಂಡನ ಊಟದ ತಾಟ್ನ್ಯಾಗ ಹರಿದಾಡ್ಲಕ್ ಶುರು ಮಾಡ್ತಾವ.
ನಮ್ಮ ವಾಡ್ಯದಾಗಿರೋ ಜ್ಯೋತಿಬಾನ್ ತಾಟ್ನ್ಯಾಗ ಯಾವತ್ತಿಗೂ ಪವಿತ್ರವಾದ ಅನ್ನ ಇರೋದನ್ನೇ ನೋಡಿನಿ. ಹುಳುಗಳು ಬಿದ್ದಿದ್ರೆ ಅವ ಎಂದೋ ಸತ್ತು ಸ್ವರ್ಗದಾಗಿರ್ತಿದ್ದ.
ನಿನಗ್ಯಾಕೆ ಶೂದ್ರ ಮೇಲೆ ಅಷ್ಟೊಂದು ಪ್ರೀತಿ ಬಿಡೆ?
ಇದು ಪ್ರೀತಿಯಲ್ಲ, ಪ್ರಾಯಶ್ಚಿತ್ತ. ತಲೆ ತಲಾಂತರದಿಂದ ಅವರ ಮೇಲೆ ನಾವು ಮಾಡಿದ ಅನ್ಯಾಯಕ್ಕೆ ಪ್ರಾಯಶ್ಚಿತ್ತ, ಅವರ ರಕ್ತ ಹೀರಿ ನಾವು ಬೆಳೆದಿದ್ದಕ್ಕೆ ಪ್ರಾಯಶ್ಚಿತ್ತ, ಅವರನ್ನ ಮನುಷ್ಯರನ್ನಾಗಿ ಕಾಣದಿರುವ ಹೀನ ಕೃತ್ಯಕ್ಕೆ ಪ್ರಾಯಶ್ಚಿತ್ತ. ಅದಕ್ಕಾಗಿ ನನ್ನ ವಾಡ್ಯದಾಗ ಆಶ್ರಯ ಕೊಟ್ಟೀನಿ.
ಆದ್ರೂ ಆ ಸಾವಿತ್ರಿ ಮಾಡ್ತಿರೋದನ್ನ ನಮ್ ಧರ್ಮ ಒಪ್ಪಂಗಿಲ್ಲ.
ಅದರ ಅವಶ್ಯಕತೆ ಆಕೆಗಿಲ್ಲ. ನಿಮ್ಮ ಧರ್ಮವನ್ನು ನಂಬಿ ಸಾವಿತ್ರಿಬಾಯಿ ಈ ಕೆಲಸ ಮಾಡ್ತಾ ಇಲ್ಲ. ಆಕೆ ಮಹಾತಾಯಿ, ಆಕೆ ಶಕ್ತಿ, ಆಕೆ ಶಾರದೆ, ಆಕೆ ವಿದ್ಯಾಲಕ್ಷ್ಮಿ. ನೀವು ಮಾಡ್ಬೇಕಾದ ಕೆಲಸ ಆಕೆ ಮಾಡ್ತಾ ಇದ್ದಾಳ. ಅದಕ್ಕಾಗಿ ನನಗೆ ಹೆಮ್ಮೆ ಅದ, ಆಕೆಯ ಬಗೆಗೆ ಅಭಿಮಾನ ಅದ. ನೀವು ಬಹಿಷ್ಕಾರ ಹಾಕಿದ್ರು ನಾನು ನನ್ನ ನಿರ್ಧಾರ ಬದಲಾಗಂಗಿಲ್ಲ. ಬರ್ತೀನಿ.
पूर्णाहुतिकालः. गन्धां त्रिसन्धाट्य आचार्य आदक्षिणादशमापूर्य पूर्णाहुति उत्तमाञ्जुहोति सर्वं वै पूर्णाहुतिः सर्वमेवाप्नोति अतोऽयं वै पूर्णाहुतिः।
ತತ್ಸುರಮ್ಮಾರಾರ್ಚನ ಮಹಾಪ್ರೀತ ಸುಬ್ರಹ್ಮಣ್ಯಾಯ ಪುಷ್ಪಫಲಸಹಿತ ಮಹಾಹುತಿಂ ಸಮರ್ಪಯಾಮಿ ನಮಃ ಸ್ವಾಹಾ.
ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಎಲ್ ಆ, ಅಪಾರ ಆ, ಹಾಡುದು ಬೇಡಂದ್ರೆ ಆ ಆತ್ ತಗೋರಿ.
ಅಣ್ಣಾರ ಮಾಲೆ ಕೊಡ್ರಲ್ಲ.
ಹಾ. ಯವ್ವ, ಕೂಸ್ ಹೆಂಗೈತೆವ?
ಗಪ್ಪಲೆ.
ತಗೋರಿ.
ಹ್ಮ್ ಶಿವ ಶಿವ. ಅಣ್ಣ ನಮಸ್ಕಾರ.
ಹಾ, ರಾಮ್ ರಾಮ್. ಬಾರ್ ಪಾಟೆಂಬೆ ಕುಂಡ್ರಪ್ಪ.
ಅಪಾರ, ಯಾರೋ ಸಗಣಿ ತೊಳೆದ್ ಬಂದಂಗೈತಿ.
ನಿನ್ನ ಕಣ್ಣು ಜೊತೆಗೆ ಬಾಯಿನೂ ಹೋಗ್ಬಾರ್ದಾಗೈತಯ್ಯಪ್ಪ. ಕೂಡ್ಲಿಕ್ಕ ಪುರುಷಟಾರು ಎಲ್ಲದ ನನಗೆ. ಹಿಂಗ ಹೊಂಟಿದ್ದೆ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹ್ಮ್ ಅಂದಂಗ ಮಾಲಿ ಎಲ್ಲ ಭಾಳ ಮಾಡಿಟ್ಟಿರಲ್ಲ, ತಯಾರು ಮಾಡಿ ತಯಾರು ಮಾಡಿ, ಮುಂದೆ ಬೇಕಾಗ್ಬೋದು.
ಅಂದ್ರ
ಏನಣ್ಣ, ಮಗ ಸೊಸಿ ಇಬ್ರು ದುಡ್ಲಿಕತ್ತಾರ, ಅದಕ್ಕ ಬೇಕಾದ್ರೂ ಬೇಕಾಗ್ಬೋದು ಅಂದೆ.
ಇಬ್ರು ದುಡಿಲಿಕ್ಕೆ ಹತ್ಯಾರಂದ್ರ?
ಎಲ್ಲ ಗೊತ್ತಿದ್ರು ಹಿಂಗೆ ಕೇಳ್ತಿದಿ? ನಿನ್ನ ಸೊಸಿಗ ಶಿಕ್ಷಕಿ ಆಗಲ್ಲ ಶಿಕ್ಷಕಿ.
ಟೇಂಬೆ, ಅವರಿಬ್ರು ನನ್ನ ಪಾಲಿಗೆ ಸತ್ತಾರಂತ ತಿಳ್ಕೊಂಡೇನಿ. ಅವ್ರ ಯಾವ ಸುದ್ದಿನೂ ನನ್ನ ಹತ್ರ ಹೇಳ್ತಕ್ಕದ್ದಲ್ಲ.
ಅಯ್ಯ, ಇಷ್ಟಕ್ಕೆ ಹಿಂಗೆ ಬ್ಯಾಸರ ಮಾಡ್ಕೊಂಡ್ರೆ ಹೆಂಗಣ್ಣ? ಅಲ್ಲ, ಸಂಸಾರ ಅಂದಮೇಲೆ ನಾಲ್ಕು ಮಾತು ಬರ್ತಾವ, ನಾಲ್ಕು ಮಾತು ಹೋಗ್ತಾವ. ಹ್ಮ್ ಅಂದಂಗ ಇನ್ನೊಂದು ವಿಷಯ ಗೊತ್ತದ ನಿಮ್ಗೆ? ಹ್ಮ್ ಮಾರ್ತಾಂಡ ಭಟ್ರು ಶತ್ರು ಸಂಹಾರ ಯಾಗ ಮಾಡ್ಯಾರ.
ಅವ್ರಿಗೆ ಯಾರದಾರೆ ಅಂತ ಶತ್ರುಗಳು?
ಮತ್ತಿನ್ಯಾರು, ನಿಮ್ಮ ಮಗ ಶಶಿ ಧರ್ಮ ವಿರೋಧಿ ಕೆಲಸ ಮಾಡ್ಲಿಕ್ಕತ್ತಾರಂತ ಧರ್ಮನ ಅವರಿಂದ ರಕ್ಷಣೆ ಮಾಡ್ಲಿಕ್ಕೆ ಈ ಯಾಗ ಮಾಡ್ಯಾರ. ಅಣ್ಣ, ಆ ದೇವರ ಬಡ್ರು ಅವರನ್ನು ಕಾಪಾಡ್ಲಿಕ್ಕೆ ಆಗೋದಿಲ್ಲ ತಿಳ್ಕೊ.
ಹೇಳಿದ್ನಲ್ಲ, ಅವ್ರ ಸುದ್ದಿ ನನಗೆ ಹೇಳ್ಬೇಡ ಅಂತ.
ಹ್ಮ್ ಆಯ್ತು ಬಿಡೋಣ, ಇನ್ನು ಮುಂದೆ ನಾನು ಅವ್ರ ಸುದ್ದಿ ಎತ್ತಂಗಿಲ್ಲ. ಹ್ಮ್ ನಾನು ಬರ್ತೀನಿ.
ಏ ಟೆಂಬೆ, ಶತ್ರು ಸಂಹಾರ ಯಜ್ಞ ಅಂದ್ರ ಕರೆನೆ ಸಾಯ್ತಾರೇನು?
ಹ್ಮ್ ಆ, ಇನ್ನೂ ಅನುಮಾನ ಅದ ನಿಮ್ಗ? ಏಯ್, ನಿಮ್ಮ ಮಗ ಸೊಸಿ ಗೊಂಬಿ ಮಾಡಿ ಎದ್ದದಾಗ ಸುಟ್ಟಿದ್ದನ್ನ ಸ್ವತಃ ನನ್ನ ಕಣ್ಣಾರ ನಾನ ನೋಡಿ ಬಂದೀನಿ. ನಮಸ್ಕಾರ ಅಣ್ಣ, ನಾನಿನ್ ಬರ್ತೀನಿ. ಹ್ಮ್, ವಿಶ್ವನಾಥ.
ಏ ಟೆಂಬೆ,
ಹಾ?
ಖರೇನೆ ಸಾಯ್ತಾರೇನು?
ಹ್ಮ್, ಯಾಕ ಬಾಳ ಕೇಳಿಕತ್ತಾರಲ್ಲ ಅದ್ರ ಬಗ್ಗೆ? ನಿಮಗೂ ಯಾರ ಶತ್ರುಗಳದಾರ ಮತ್ತೆ?
ಇಲ್ಲ ಮತ್ತ ನಿಂದು ಗೊಂಬೆ ಮಾಡಿಸಿ ಅದ್ರ ಹೊಗೆ ಅದಾರಂತ. ಮನಿ ಮುರ್ಕ್ ಮಂದಿ ಊರಾಗ ಇರಬಾರ್ದು ನೋಡು.
ಹ್ಮ್ ರಾಂಟ್ ಮುಂಡೆ ಗಂಡ ಹಾಳಾಗಿ ಹೋಗ.
ನಂಬದಿರು ಈ ದೇಹ ನಿತ್ಯವಲ್ಲ, ನಂಬದಿರು ಈ ದೇಹ ನಿತ್ಯವಲ್ಲ.
ಅಂಬುಜಾಕ್ಷನ ಭಜಿಸಿ ಸುಖಿಯಾಗು ಮನವೇ, ನಂಬದಿರು ಈ ದೇಹ ನಿತ್ಯವಲ್ಲ. ಎಲು ರಕ್ತ ಮಾಂಸಗಳ ಮೇಲೆ ಚರ್ಮದ ಹೊದಿಕೆ, ಒಳಗೆ ಮಲಮೂತ್ರಾದಿ ಕ್ರಿಮಿಗಳಿಹವು. ಹಲವು ವ್ಯಾಧಿಯ ಬೀಡು ಪಂಚಭೂತದ ನಾಡು, ಇದ ನೆಚ್ಚಿ ನೀ ಕೆಡಬೇಡ ಮನುಜ, ಇದ ನೆಚ್ಚಿ ನೀ ಕೆಡಬೇಡ ಮನುಜ. ನಂಬದಿರು ನೀ, ನಂಬದಿರು ಈ ದೇಹ ಮನುಜ.
ಹ್ಮ್. ಈ ಕುಲಕರ್ಣಿ ಅವಸರ್ಲೆ ಎಲ್ಲಿ ಹೊಂಟಾನ? ಹ್ಮ್? ಹ್ಮ್. ಅಂಜಬೇಡವ, ಯಾಕೆ ಅಳಕತ್ತಿ? ಯಾರವ?
ಈಕಿ ಕಾಶಿಬಾಯಿ, ಕುಲಕರ್ಣಿ ಸೊಸಿ, ಬಸರಗಳ.
ಹ?
ಅತ್ ಈಕಿ ಕರ್ಮ, ಈಕಿ ಗಂಡ ಸತ್ತಾನ. ಆದ್ರೆ ಈಕಿ ಆ ಕುಲಕರ್ಣಿ ಇನ್ನೊಬ್ಬ ಮಗನ್ ಜೋಡಿ ಸಂಪರ್ಕ ಬೆಳೆಸಿ ಬಸರಗಳ.
ಆ ಭಾಡೆ ಎಲ್ಲಿ ಓಡ್ ಹೋಗ್ಯಾನೋ ಏನೋ, ಕುಲಕರ್ಣಿ ಈಕಿಗೆ ತ್ರಾಸ ಕೊಡಾಕತ್ತಾನ.
ಯವ್ವ, ಏನ್ ಹೇಳಲಿ, ಹೊರಗೂ ಇರಂಗಿಲ್ಲ ಒಳಗೂ ಇರಂಗಿಲ್ಲ, ಹಾಗೈತಿ ಈಕಿ ಪಾಡ.
ಈಕಿ ಪರಿಸ್ಥಿತಿ ಯಾವ ಪಾಪಿಗೂ ಬರ್ಬಾರ್ದು.